ನಮಸ್ತೆ ಎಲ್ರಿಗೂ. ನಾನಿವತ್ತು ಒಂದು hair dye ಹೇಳ್ತಾ ಇದ್ದೇನೆ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥದ್ದು. ಮನೆಯಲ್ಲಿ ಒಂದು ವೇಳೆ ನಮಗೆ ಹೇರ್ ಡೈದು ಪೌಡರ್ ಎಲ್ಲ ಇಲ್ಲ ಅಂತ ಹೇಳಿದರೆ ಇದು ಇನ್ಸ್ಟೆಂಟ್ ಮಾಡ್ಕೊಳ್ಬೋದು. ಇದು ಯಾವಾಗಲೂ ಇರ್ತದಂತಲ್ಲ, ಇನ್ಸ್ಟೆಂಟಾಗಿ ಮಾಡ್ಕೊಳ್ಳಿಕ್ಕೆ. ನೋಡಿ ಎಷ್ಟೆಲ್ಲ ತಲೆ ಕೂದಲು ಬಿಳಿಯಾಗಿ, ಒಂದು ವೇಳೆ ನಮಗೆ ಫಂಕ್ಷನಿಗೆ ಹೋಗಬೇಕು ಆ ಟೈಮಲ್ಲೆಲ್ಲ ಇದನ್ನೆಲ್ಲ ಮಾಡ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಮಾಡ್ಕೊಳ್ತಾ ಇದ್ದೇನೆ. ಒಂದು ನಾಲ್ಕು ಬಾದಾಮಿ ಅಂತ ತೊಗೊಂಡಿದ್ದೇನೆ. ಇದು ಯಾವಾಗಲೂ ಇರ್ತದಂತ ಹೇಳೋದಿಲ್ಲ ನಾನು, ಇನ್ಸ್ಟೆಂಟ್ ಒಂದೇ ದಿನಕ್ಕೆ ಯೂಸ್ ಮಾಡುವಂಥದ್ದು ಇದೆಲ್ಲ. ನೋಡಿ, ಇದನ್ನು ಇಲ್ಲಿ ನಾನು ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ನೀವು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಟ್ಕೊಳ್ಬೋದು, ಇಲ್ಲ ಈ ಥರ ಜಾಲರಿ ಇದ್ದರೆ ಜಾಲರಿ ಮೇಲೆ ಸಹ ಇಟ್ಕೊಳ್ಬೋದು. ಇಲ್ಲ ಅಂತೇಳಿದರೆ ಚಿಮಟದಲ್ಲಿ ಹಿಡ್ಕೊಂಡು ಹಿಡು ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ತಾ ಹೋಗ್ಬೋದು. ಅಂದರೆ ಇದು ಸುಟ್ಟಂತ ಹೇಳಿದರೆ ಕಪ್ಪಾಗಬೇಕು. ಆಮೇಲೆ ಇದು ನೀವು ಈ ಥರ ಬಿಸಿ ಮಾಡ್ತೇವಲ್ವ ನಾವು, ಆಗ ಈ ನೆಲಗಡಲೆ ನಾವು ಹುರಿತೇವೆ ನೋಡಿ, ಅದೇ ಥರ ಸ್ಮೆಲ್ ಬರ್ತದೆ. ತಿನ್ನುವ ಅಂತೇಳಿ ಅನಿಸ್ತದೆ, ಅಷ್ಟು ಪರಿಮಳ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಬಾದಾಮಿ ಸುಟ್ಟ ಹಾಗೆ. ನೋಡಿ ಕಪ್ಪಾಗ್ತಾ ಬಂತಲ್ಲ, ತುಂಬ ಅಂತೇಳಿದರೆ ಸುಟ್ಟು ಹೋಗ್ತದಲ್ಲ, ಹಾಗೆ ಆಗಬೇಕು. ಈ ಥರ ಟರ್ನ್ ಮಾಡ್ತಾ ಮಾಡ್ತಾ ನೀವು ಇದು ಮಾ ಬಿಸಿ ಮಾಡ್ಕೊಳ್ಬೇಕಿದು. ಇದು ಜಾಲರಿ ಸ್ವಲ್ಪ ದೊಡ್ಡದುಂಟು, ಇಲ್ಲ ಅಂತೇಳಿ ಒಂದು ಚಿಕ್ಕ ಚಿಕ್ಕ ಹೋಲದೆಲ್ಲ ಸಿಗ್ತದಲ್ಲ, ಅದರಲ್ಲಾದರೆ ಬೆಟರ್. ಇಲ್ಲ ಅಂತೇಳಿದರೆ ನೀವು ಮನೇಲಿ ಇದು ಒಲೆ ಉರಿ ಎಲ್ಲ ಹಾಕೋದಿದ್ರೆ ಕೆಂಡದ ಮೇಲೆ ಇಟ್ಟು ಸಹ ನೀವು ಇದನ್ನು ಸುಡ್ಬೋದು. ಅಂದರೆ ಜಾಲರಿಯಲ್ಲಿ ಸುಟ್ಟರೆ ಬೆಸ್ಟ್. ಯಾಕಂತ ಹೇಳಿದರೆ ಡೈರೆಕ್ಟಾಗಿ ನಾವು ಯಾವುದೇದು ಇದಾದರೂ ಸಹ ಗ್ಯಾಸ್ ಮೇಲೆ ಡೈರೆಕ್ಟ್ ಇಟ್ಟು ಸಹ ನಾವು ಬಿಸಿ ಮಾಡ್ಕೊಳ್ಬಾರ್ದು. ಈ ಥರ ಒಂದು ಜಾಲರಿ ಇಟ್ಟು ನೋಡಿ ಇಲ್ಲಿ ಆಯ್ತೀಗ. ಇದನ್ನೀಗ ಪುಡಿ ಮಾಡ್ಕೊಳ್ಬೇಕು. ನೀವು ಕುಟಾಣಿಯಲ್ಲಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ, ಯಾಕಂತೇಳಿ ಇದು ನೈಸ್ ಪೌಡರ್ ಆಗಬೇಕು. ಸ್ವಲ್ಪ ತೆರೆ ತೆರೆ ಇದ್ದರೂ ಸಹ ತಲೆ ತುರಿಯೋದು ಸ್ಟಾರ್ಟ್ ಆಗ್ತದೆ, ತುರಿಕೆ ಸ್ಟಾರ್ಟ್ ಆಗ್ತದೆ. ನೈಸ್ ಪೌಡರ್ ಮಾಡ್ಕೊಳ್ಬೇಕು. ಇದು ನೀವು ಕುಟಾಣಿಯಲ್ಲಿ ಕುಟ್ಟಿ, ಇಲ್ಲ ಅಂತೇಳಿದರೆ ಒಂದು ಕಲ್ಲಲ್ಲಿ ಸಹ ನೀವು ಪ್ಲೇಟ್ ಮೇಲೆ ಇಟ್ಟು ಸಹ ಅದನ್ನು ಕುಟ್ಕೊಳ್ಬೋದು. ಮಿಕ್ಸಿ ಜಾರಲ್ಲಿ ಸಹ ಹಾಕಿ ಮಾಡ್ಕೊಳ್ಬೋದು. ನೋಡಿ, ನಾನು ಇಲ್ಲಿ ಸ್ವಲ್ಪ ಕೈಯಲ್ಲಿ ಒರೆಸ್ತಾ ಇದ್ದೆ ನೋಡಿ, ಸ್ವಲ್ಪ ಅದರಲ್ಲಿ ಸಹ ಎಣ್ಣೆ ಅಂಶ ಇರ್ತದೆ. ಇದು ಬಾದಾಮಲ್ಲಿ ಎಣ್ಣೆ ಅಂಶ ಇದ್ದೇ ಇರ್ತದೆ. ಇದು ನಾನು ಮೊದಲೇ ಹೇಳಿದೆ ನಿಮಗೆ, ಇದು ಪುನಃ ನಾನು ಹೇಳ್ತೇನೆ. ಇದು ತುಂಬ ದಿನ ನಾವು hair dye ಎಲ್ಲ ಹಾಕಿದರೆ ಎಲ್ಲ ಬರ್ತದಲ್ಲ, ಆ ಥರ ಅಲ್ಲ ಇದು. ಇದು ನೀವು ಒಂದು ವಾಶಲ್ಲಿ ಕಲರ್ ಹೋಗ್ತದೆ. ನಾನು ಹೇಳ್ತೇನೆ ನೋಡಿ. ನಾನು ಇದಕ್ಕೆ ಈಗ ನೋಡಿ ಈ ಥರ ಪೌಡರ್ ಕಪ್ಪ ಅಂತ ಹೇಳಿದರೆ ಅಷ್ಟು ಕಪ್ಪಾಗ್ತದೆ ಕೈಯೆಲ್ಲ. ನೀವು ಗ್ಲೌಸ್ ಬೇಕಾದರೆ ಹಾಕ್ಕೊಳ್ಬೋದು, ಹೋಗ್ತದೆ ಮಾತ್ರ. ಅಂದರೆ ಸೋಪು ಇದರಲ್ಲಿ ನಾವು ವಾಶ್ ಮಾಡಿಕೊಂಡ್ರೆ ಹೋಗ್ತದೆ ಕಲ್ಲರ್ ಇದು. ನೋಡಿ ಎಷ್ಟು ಕಪ್ಪಾಗಿದೆ ಅಲ್ಲ. ಇದಕ್ಕೀಗ ನಾನು ತೆಂಗಿನೆಣ್ಣೆ ಹಾಕ್ಕೊಳ್ತೇನೆ, ಜಾಸ್ತಿ ಹಾಕೋದಿಲ್ಲ, ಸ್ವಲ್ಪ ಸ್ವಲ್ಪ ತೆಂಗಿನೆಣ್ಣೆ ಮಿಕ್ಸ್ ಮಾಡ್ಕೊಳ್ತೇನೆ. ನಾನು ನೋಡಿ ನಾಲ್ಕೇ ಬಾದಾಮಿ ತೊಗೊಂಡಿದ್ದು. ನಿಮಗೆ ತುಂಬ ಬೇಕಂತೇಳಿದರೆ ನೀವು ಒಂದು ಹತ್ತು ಬಾದಾಮಿ ಆದರೂ ಬೇಕಾಗ್ತದೆ. ಸ್ವಲ್ಪ ತೆಂಗಿನೆಣ್ಣೆ ಹಾಕಿದರೆ ನೀವು ಇದಕ್ಕೆ ಕ್ಯಾಸ್ಟ್ರ್ ಆಯಿಲ್ ಸಹ ಹಾಕ್ಕೊಳ್ಬೋದು, ಅಂದರೆ ಹರಳೆಣ್ಣೆ ಸಹ ಹಾಕ್ಕೊಳ್ಬೋದು, ಇಲ್ಲ ಅಲೋವೆರಾ ಜೆಲ್ ಸಹ ಹಾಕ್ಕೊಳ್ಬೋದು. ಮತ್ತು ನೀವು ಇದ್ರ ಜೊತೆಯಲ್ಲಿ ಕರಿಬೇವು ಮತ್ತು ಮೆಂತ್ಯ ಸಹ ಹುರಿದು ಪುಡಿ ಮಾಡ್ಕೊಳ್ಬೋದು. ಅದೇ ನಾನು ಹೇಳಿದೆ, ತುಂಬ ಇದ್ದರೆ ನೀವು ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಬೋದು. ಮತ್ತು ನೀವು ಅದನ್ನು ಸೋಸ್ಕೊಳ್ಬೋದು ಅಂತ ಹೇಳಿದರೆ ಖಾಲಿ ಪೌಡರ್ ಬೇಕಂತೇಳಿದರೆ, ಅಂದರೆ ಅದು ತರಿ ತರಿ ಇರ್ತದಲ್ಲ, ಅದು ತಲೆಗೆ ಹಚ್ಚಿದ ನಂತರ ಸ್ವಲ್ಪ ತುರಿಕೆ ಎಲ್ಲ ಹಾಗೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಹೇಳೋದು ನಾನು ನೈಸ್ ಪೌಡರ್ ಇದ್ದರೆ ಒಳ್ಳೆಯದು. ನೋಡಿ, ಸ್ವಲ್ಪ ಇನ್ನೂ ಸಹ ನಾನು ತೆಂಗಿನೆಣ್ಣೆ ಹಾಕಿದೆ. ನೀವು ಒಂದು ವೇಳೆ ಫಂಕ್ಷನಿಗೆಲ್ಲ ಹೋಗುವಾಗ ತಲೆ ಸ್ನಾನ ಮಾಡಿ ಇದ್ದರೆ ಇದನ್ನು ಸ್ವಲ್ಪ ಹಚ್ಕೊಳ್ಬೋದು, ಸ್ವಲ್ಪ ಸ್ವಲ್ಪ ಹಚ್ಬೋದು ಮೇಲೆ ಮೇಲೇ. ಅದು ಡ್ರೈ ಆಗ್ತದಲ್ಲ, ಮತ್ತು ಚೆಂದ ಮಾಡಿ ಬಾಚಿ ಹೋಗ್ಬೋದು, ನಿಮಗೆ ಅಷ್ಟೇನು ಗಲೀಜು ಕಾಣೋದಿಲ್ಲ ಆಗ. ಅಂದರೆ ತಲೆ ತುಂಬ ನೀವು ಇದು ಹಚ್ಚಿಕೊಂಡ್ರೆ ತಲೆ ಸ್ನಾನ ಮಾಡಬೇಕಾಗ್ತದೆ. ತಲೆ ಸ್ನಾನ ಮಾಡಿದರೆ ಅದೇ ನಾನು ಹೇಳಿದೆಲ್ಲ, ಅದು ಕಲ್ಲರ್ ಹೋಗ್ತದೆ. ನೀವು ಖಾಲಿ ಹೀಗೇ ತೊಳ್ಕೊಂಡು ಬರ್ಬೋದು. ಶಾಂಪೂ ಸೋಪೆಲ್ಲ ಹಾಕಿದರೆ ತುಂಬ ಕಲ್ಲರ್ ಇರುವುದಿಲ್ಲ, ಹೊರಟು ಹೋಗ್ತದೆ. ನೋಡಿ, ಎಣ್ಣೆ ಹಾಕಿ ನಾನು ನಿಮಗೆ ತೋರಿಸ್ತಾ ಇದ್ದೇನಲ್ಲ, ಕೈಗೆಲ್ಲ ಎಷ್ಟು ಅಂಟ್ಕೊಂಡಿದೆ ನೋಡಿ ಅದು. ಈಗ ನಾನು ತಲೆಗೆ ಸಹ ಹಚ್ಚಿ ತೋರಿಸ್ತೇನೆ ನಿಮಗೆ. ಇನ್ಸ್ಟೆಂಟಿಗೆ ಬೆಸ್ಟ್ ಇದು ಅಂತ ಹೇಳಿದರೆ ಅದೇ ಸ್ವಲ್ಪ ಸ್ವಲ್ಪ ಲೈಟಾಗಿ ಹಚ್ಕೊಳ್ಳೋರಿದ್ದರೆ ನೋಡಿ, ನಾನಿಲ್ಲಿ ಹಚ್ಚಿ ತೋರಿಸ್ತಾ ಇದ್ದೇನೆ. ನನಗೆ ಅಷ್ಟಂತ ಹೇಳಿದರೆ ಇಲ್ಲಿ ಮಿಡ್ಲಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ತಲೆ ಕೂದಲು ಬಿಳಿಯಾಗಿದೆಲ್ಲ, ಅಲ್ಲೆಲ್ಲ ನಾನು ಹಚ್ಕೊಳ್ತಾ ಇದ್ದೇನೆ. ನೀವು ಬ್ರಷಲ್ಲಿ ಸಹ ಹಚ್ಕೊಳ್ಬೋದು. ಈಗ ನಾವು ಟೂತ್ ಬ್ರಷ್ ಉಂಟಲ್ಲ, ಅದರಲ್ಲಿ ಹಚ್ಬೋದು, ಅಥವಾ ಮೆಹಂದಿ ಎಲ್ಲ ಹಚ್ಚಲಿಕ್ಕೆ ಸಹ ಬ್ರಷ್ ಇರ್ತದೆ ನೋಡಿ, ಅದರಲ್ಲಿ ಸಹ ಹಚ್ಬೋದು. ಬೆಸ್ಟ್ ನಾನು ಹೇಳೋದು ಈ ಟೂತ್ ಬ್ರಷಲ್ಲಿಯೇ ಹಚ್ಕೊಳ್ಬೋದು. ಅಂದರೆ ಅಡಿಯಿಂದ ನಮಗೆ ಅದನ್ನು ಹಚ್ಕೊಳ್ತಾ ಹೋಗ್ಬೋದು. ಮತ್ತು ಅಂತೇಳಿದರೆ ನಿಮಗೆ ಇದನ್ನು ಐಬ್ರೋಗೆ ಸಹ ಹಚ್ಕೊಳ್ಬೋದು. ಸ್ವಲ್ಪ ಕೂದಲೆಲ್ಲ ಬಿಳಿಯಾಗಿದೆ ಅಂತೇಳಿದರೆ ಅದನ್ನು ಮಾತ್ರ ನೀವು ಯಾವುದೇ ನಾವು ಮಾಡಿದರೆ ಸಡನ್ನೇ ಆಗಬೇಕಂತ ಹೇಳಿದ್ರೆ ಆಗೋದಿಲ್ಲಲ್ಲ, ಒಂದು ತಿಂಗಳಾದರೂ ಬೇಕಾಗ್ತದೆ ಸ್ವಲ್ಪ ಇಂಪ್ರೂವ್ ಎಲ್ಲ ಆಗಲಿಕ್ಕೆ. ನೀವು ವಾರದಲ್ಲಿ ಒಂದು ಮೂರು ದಿನ ಸಹ ಹಚ್ಚಿ ನೀವು ಇದು ಮಾಡ್ಕೊಳ್ಬೋದು. ಅಂದರೆ ಕರೆಕ್ಟ್ ನೀವು ಒಂದು ತಿಂಗಳು ಸಹ ನೀವು ಅದನ್ನು ಮಾಡ್ಕೊಳ್ಬೇಕಾದ್ರೆ ಮೂರು ಮೂರು ದಿನ ಮೂರು ದಿನ ಸಹ ಹಚ್ಚಿ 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 ಮತ್ತೆ ಅದು ಸ್ವಲ್ಪ ಕಪ್ಪಾಗ್ಬೋದು. ಅಂದರೆ ನಮಗೆ ಇನ್ಸ್ಟೆಂಟಿಗೆ ಬೇಕಂತ ಹೇಳಿದರೆ ನಾವು ಮಾಡ್ಕೊಳ್ಬೋದು ಇದನ್ನು. ನಾನು ಎಲ್ಲ ಕಡೆ ಸೊ ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಬಿಳಿ ಉಂಟು ಎಲ್ಲ ಕಡೆ ಹಚ್ಚಿ ತೋರಿಸ್ತಾ ಇದ್ದೇನೆ ನಿಮಗೆ. ಸ್ವಲ್ಪ ಬುಡದಿಂದನೇ ಹಚ್ಚಿ. ಮೊದಲೇ ಹೇಳಿದೆ ನಾನು, ತರ್ತರಿಯಾಗಿ ಇದ್ದರೆ ತಲೆ ತುರಿಯಿಸೋದು ಅದೆಲ್ಲ ಆಗ್ತದೆ, ಮತ್ತು ಸ್ನಾನ ಮಾಡಿದ ತಕ್ಷಣ ಹೋಗಿಬಿಡ್ತದೆ. ಅದಕ್ಕೇ ಆ ಪೌಡರ್ ನೀವು ನೈಸಾಗಿ ಮಾಡ್ಕೊಳ್ಬೇಕು. ನೀವು ಅಲೋವೆರಾ ಜೆಲ್ ಬೇಕಾದರೆ ಹಾಕ್ಕೊಳ್ಬೋದು, ತೆಂಗಿನೆಣ್ಣೆ ಬೇಕಾದರೆ ಹಾಕ್ಕೊಳ್ಬೋದು, ಹರಳೆಣ್ಣೆ ಸಹ ಹಾಕ್ಕೊಳ್ಬೋದು. ಹಾಗೆಯೇ ಅದರ ಜೊತೆಲಿ ನೀವು ಕರಿ ಲೀವ್ಸ್ ಮತ್ತು ಮೆಂತ್ಯ ಸಹ ಹುರಿದು ಪುಡಿ ಮಾಡಿ ಅದರಲ್ಲಿ ಸೇರಿಸ್ಕೊಳ್ಬೋದು. ನೀವೊಂದು ಸ್ವಲ್ಪ ಹೊತ್ತು ಇದನ್ನು ಹಚ್ಚಿ ಬಿಟ್ಕೊಳ್ಬೇಕಾಗ್ತದೆ, ಒಂದು ಅರ್ಧ ಗಂಟೆ ಆದರೂ ನೀವು ಬಿಟ್ಟು, ಅಥವಾ ಟೂ ಅವರ್ ಬಿಟ್ಟರೆ ಇನ್ನೂ ಸಹ ಒಳ್ಳೆಯದು. ಅಂದರೆ ಸ್ವಲ್ಪ ಡ್ರೈ ಆಗಬೇಕದು, ಅದರ ನಂತರ ನೀವು ಬಾಚ್ಕೊಳ್ಬೋದು.
ಅಲೋವೆರಾ ಜೆಲ್ಲೆಲ್ಲ ಆದರೆ ಸ್ವಲ್ಪ ಶೈನಿಂಗ್ ಸಹ ಬರ್ತದಲ್ಲ, ಅಂದರೆ ಹಾಗೇನೆ ಫಂಕ್ಷನಿಗೆ ಹೋಗುವರಿದ್ದರೆ ಸ್ವಲ್ಪ ಲೈಟಾಗಿ ಹಚ್ಚಿದರೆ ಅದರಲ್ಲಿ ಅಲೋವೆರಾ ಜೆಲ್ ಹಾಕಿದರೆ ಸ್ವಲ್ಪ ಶೈನಿಂಗ್ ಬರ್ತದೆ, ನೀವು ಫಂಕ್ಷನಿಗೆ ಹೋಗ್ಬೋದು. ನೋಡಿ, ನಾನು ಹಚ್ಚಿದೆ ಕೈಯಲ್ಲಿ ಈಗ ಸ್ವಲ್ಪ ಸ್ವಲ್ಪ, ಅಂದರೆ ಉಗುರಿಗೆಲ್ಲ ತುಂಬ ತಾಗ್ತದದು. ನಾನು ಲೈಟಾಗಿ ಹಚ್ಚಿ ತೋರಿಸ್ತಾ ಇದ್ದೇನೆ ನಿಮಗೆ, ಅಂದರೆ ಸ್ವಲ್ಪವೇ ಕ್ವಾಂಟಿಟಿ ಮಾಡ್ಕೊಂಡಿದ್ದೇನಲ್ಲ. ನೋಡಿ, ಈಗ ಹೀಗೆ ಹಚ್ಚುವಾಗ ಎಷ್ಟು ಕಪ್ಪು ಕಾಣ್ತದಲ್ಲ. ಈ ಥರ ಲೈಟಾಗಿ ಹಚ್ಚಿ ಎಲ್ಲ ಫಂಕ್ಷನಿಗೆ ಹೋಗ್ಬೋದು. ನಾನು ಇದೇ ಥರ ಖಾಲಿ ಕೈ ಅಂದರೆ ತಣ್ಣೀರಲ್ಲಿನೇ ವಾಶ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ, ಹೋಗುವುದಿಲ್ಲ. ಅಂದರೆ ಖಾಲಿ ನೀರಲ್ಲಿ ನೀವು ವಾಶ್ ಮಾಡಿದ್ರೆ ಹೋಗುವುದಿಲ್ಲ, ಶಾಂಪೂ ಸೋಪ್ ಹಾಕಿದರೆ ಹೊರಟೋಗ್ತದೆ. ನೋಡಿ, ಈಗ ನಾನು ಸೋಪ್ ಆಯಿಲ್ ಅದು ಹ್ಯಾಂಡ್ ವಾಶ್ ಇದು ಈ ಥರ ಮಾಡಿ ತೋರಿಸಿ ನೋಡಿ, ಹೋಗ್ತದೆ ಕಲರ್. ನೋಡಿದ್ರಲ್ಲ ನೀವು. ಅಂತ ಹೇಳಿದರೆ ಅದನ್ನು ಹಾಕಿ ನೀವು ಖಾಲಿ ನೀರಲ್ಲಿ ಬೇಕಾದರೆ ತೊಳ್ಕೊಳ್ಬೋದು, ಇಲ್ಲ ಅಂತ ಹೇಳಿದರೆ ನೀವು ಶಾಂಪು ಹಾಕಿದರೆ ಕಲರ್ ಹೊರಟೋಗ್ತದೆ. ನೋಡಿ, ಸ್ನಾನ ಮಾಡಿದ ನಿಮಗೆ ತೋರಿಸ್ತಾ ಇದ್ದೇನೆ, ಸ್ವಲ್ಪ ಸ್ವಲ್ಪ ಹೊರಟೋಗಿದೆ. ನಾನು ಶಾಂಪು ಹಾಕಿ ಸ್ನಾನ ಮಾಡಿದ್ದೆ, ಹಾಗೆ ಕಲ್ಲರು ಸ್ವಲ್ಪ ಸ್ವಲ್ಪ ಹೊರಟೋಗಿದೆ, ಸ್ವಲ್ಪ ಸ್ವಲ್ಪ ಉಂಟು, ಹಾಗೇನಿಲ್ಲ. ನೀವು ಅಂದರೆ ಅದೇ ಇನ್ಸ್ಟೆಂಟಾಗಿ ಬೇಕಾದಲ್ಲಿ ಈ ಥರ ಮಾಡ್ಕೊಳ್ಬೋದು. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆ ಹೇಗೆ ಅನಿಸ್ತು ಕಮೆಂಟ್ ಮಾಡಿ ನನಗೆ ಹೇಳಿ. ಖಂಡಿತ ನೀವು ಇದನ್ನು ಮಾಡ್ಕೊಳ್ಬೋದು, ಹಾಗೇನಿಲ್ಲ. ಮತ್ತು ಇನ್ನೊಂದು ನಾನು ನಿಮಗೆ ಸಜೆಷನ್ ಕೊಡೋದು, ನೀವು ಯಾವುದೇ ಪೌಡರ್ ಹಾಕೋದಿದ್ರೂ ಸಹ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಕಿವಿ ಹತ್ತಿರ ಇಲ್ಲಿ ಹಚ್ಚಿ ನೋಡಿ. ಅಂದರೆ ಆಗ ನಮಗೆ ಗೊತ್ತಾಗ್ತದೆ ಇದು ನಮ್ಮ ಸ್ಕಿನ್ನಿಗೆ ಆಗ್ತದಾ ಇಲ್ಲ ಅಂತೇಳಿ. ಅಂದರೆ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಆಗ ಹಚ್ಚಲಿಕ್ಕೆ ಹೋಗಬೇಡಿ ನೀವು. ಇಲ್ಲ ಅಂತೇಳಿದರೆ ನೀವು ಹಚ್ಬೋದು. ವಿಡಿಯೋ ನೋಡಿದ್ದಕ್ಕೆ thank you.